Hello, welcome back to my channel. ಇವತ್ತಿನ ವಿಡಿಯೋದಲ್ಲಿ ಈಗಾಗಲೇ ತಮ್ಮನೇ ನೋಡಿರ್ಬೋದು, ಯಾರೆಲ್ಲ ಮದುವೆ ಮಾಡ್ಕೊಂತಿರೋ ಹುಡುಗರಿಗೆ ಮಾತ್ರ ಈ ವಿಡಿಯೋ ಆಗಿರುತ್ತೆ. ಸೊ ಯಾರಿಗೆಲ್ಲ ಶೇರ್ ಮಾಡಬೇಕು ಅವ್ರಿಗೆ ಶೇರ್ ಮಾಡಿ, ಖಂಡಿತ ಅವ್ರಿಗೆ ಯೂಸ್ಫುಲ್ ಆಗುತ್ತೆ ಅಂತ. ಸೊ ವಿಚಾರಕ್ಕೆ ಹೋಗೋದಕ್ಕೂ ಮುಂಚೆ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ನೋಡ್ತಿದ್ರೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಹಾಕೋ ಹೊಸ ಹೊಸ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಫಸ್ಟ್ ನೀವು ನೋಡ್ಬೋದು ಅಂತ. ಬೇರೆ ಉದ್ದೇಶ ಏನಿಲ್ಲ. ಸೊ ಈಗ ವಿಚಾರಕ್ಕೆ ಹೋಗೋದಾದ್ರೆ ನೋಡಿ, ಯಾರೆಲ್ಲ ಮದುವೆ ಆಗ್ತಿದ್ದೀರಾ, ನನಗೆ ಮದುವೆ ಸೆಟ್ ಆಗಿದೆ, ಎಂಗೇಜ್ಮೆಂಟ್ ಆಗಿದೆ, ಸೊ ಇಂಥ ಹುಡುಗರಿಗೆ ಹಿಂಗ ಇನ್ನೇನು ಮದುವೆ ಇನ್ನೇನು ನಾವು ನೋಡ್ತಾ ಇದ್ದೀರಾ ಮನೆಯಲ್ಲಿ, ನಾನು ಮದುವೆ ಮಾಡ್ಕೋಬೇಕು, ಅದು ಲವ್ ಮ್ಯಾರೇಜ್ ಆಗಿದ್ರು ಅಷ್ಟೇ, ವಿಡಿಯೋನ ಸ್ಕಿಪ್ ಮಾಡಿದ್ರೆ ನೋಡಿ. ಟು ಬಿ ಫ್ರ್ಯಾಂಕ್ ಹೇಳ್ತೀನಿ, ಎಷ್ಟೋ ಲೈಫ್ಸ್ ಎಲ್ಲ ಹಾಳಾಗ್ತಿದೆ. ಅದೇ ಒಂದು ಉದ್ದೇಶದಿಂದ ಈ ವಿಡಿಯೋನ ಮಾಡ್ತಿರೋದು. ನನಗೆ ಎಷ್ಟೋ DMs ಬಂದಿತ್ತು, ಎಷ್ಟೋ ಜನ ನನಗೆ ಅಪ್ರೋಚ್ ಆಗಿ ಎಷ್ಟೋ ಜನ ಕೇಳಿರೋದುಂಟು ಸಜೆಷನ್ನು. ಸೊ ಆ ಒಂದು ಮೇರೆಗೆ ನಾನು ವಿಡಿಯೋ ಮಾಡ್ತಿದ್ದೀನಿ. ನೋಡಿ, ನೀವು ಮದುವೆ ಆಗ್ತಿದ್ದೀರಲ್ಲ, ಮದುವೆ ಆಗ್ತಿರುವಾಗ ArrangeMarriage ಆಗಿದ್ರೆ, ಪರ್ಟಿಕ್ಯುಲರ್ಲಿ ArrangeMarriage ಆಗಿದ್ರೆ ನೀವು ಆ ಹುಡುಗಿನ ಖಂಡಿತ ಹೇಳ್ತೀನಿ, ಫಸ್ಟ್ ಆಫ್ ಆಲ್ ಎಂಗೇಜ್ಮೆಂಟಿಗೆ ಮುಂಚೆನೆ ಹುಡುಗಿ ಹತ್ರ ಏನೊಂದು ವಿಚಾರ ಆಗಲಿ, ಯಾವುದೇ ಒಂದು ವಿಚಾರದ ಬಗ್ಗೆ ಆಗಲಿ, ಹುಡುಗಿ ಹತ್ರ ಒಂದು ಮಾತನ್ನು ತಗೊಳ್ಳಿ. ಇಲ್ಲಾಂದ್ರೆ ಹುಡುಗಿನ ಒಂದು ಕೇಳಿ, ನಿಮ್ ಮುಂಚೆ ಯಾರ್ಯಾದ್ರೂ ರಿಲೇಶನ್ಶಿಪ್ಪಲ್ಲಿ ಇದ್ದ ಇಲ್ವಾ, ಈ ಥರ ಲವ್ ಮಾಡ್ತಿದ್ದ, ಇಲ್ಲಾಂದ್ರೆ ಫಿಸಿಕಲಿ ಮೂವ್ ಆಗಿದ್ದ, ಈ ವಿಚಾರಗಳನ್ನ ತಿಳ್ಕೊಂಡು ಮದುವೆ ಆಗೋದು ಖಂಡಿತ. ನೀವು ಕೇಳ್ಬೋದು, ಸರ್ ಯಾವ ಹುಡುಗಿ ಬಂದು ಹೇಳ್ಬಿಡ್ತಾಳೆ ಸರ್ ಅಂತ. ಖಂಡಿತ ಹೇಳೋದಿಲ್ಲ. ಬಟ್ ನೀವು ಆ ಹುಡುಗಿನ ಬಾಯಿ ಬಿಡಿಸ್ಕೊಳ್ಳೇಬೇಕು. ಯಾಕಂದ್ರೆ ಮದುವೆ ಆದ್ಮೇಲೆ ಸಫರ್ ಆಗೋದಕ್ಕಿಂತ ಮದುವೆ ಮುಂಚೆ ಆ ಹುಡುಗಿ ಜೊತೆ ಮಾತಾಡಿ ಅದ್ರ ಬಗ್ಗೆ ಸಮಸ್ಯೆ ಬಗ್ಗೆ ಪರಿಹಾರ ಮಾಡಿಕೊಂಡು ಆ ಹುಡುಗಿ ಜೊತೆ ಮದುವೆ ಆಗ್ಬೇಕಾ ಆಗ್ಬಾರ್ದಾ ಅನ್ನೋದನ್ನ ಡಿಸೈಡ್ ಮಾಡಿ. ಅದಕ್ಕೂ ಮುಂಚೆ ಏಜ್ ಆಗ್ತಿದೆ, ಮನೇಲಿ ಫೋರ್ಸ್ ಮಾಡ್ತಿದ್ದಾರೆ, ಸೊಸೈಟಿ ನಮ್ಮನ್ನು ಬೈತಿದೆ, ಜಸ್ಟ್ ಬುಲ್ಶಿಟ್ ಅವೆಲ್ಲ. ಸೀರಿಯಸ್ ಆಗಿ ಹೇಳ್ತೀನಿ, ಸೊಸೈಟಿ ನಿಮ್ಮ ಕಷ್ಟಕ್ಕಾಗೋದಿಲ್ಲ, ಸೊಸೈಟಿ ನಿಮ್ಮ ಸುಖಕ್ಕೂ ಆಗೋದಿಲ್ಲ. ನಿಮ್ಮ ಹತ್ರ ಇದ್ರೆ ಸೊಸೈಟಿ ಆಟೋಮೆಟಿಕ್, ಸೊಸೈಟಿ ಅನ್ನೋದಕ್ಕಿಂತ ನಿಮ್ಮ ರಿಲೇಷನ್ಸೇ ಗೊತ್ತಿರುತ್ತಲ್ಲ, ಎಲ್ಲರ ಮನೇಲಿ ಇರುವಂಥದ್ದೇ ಅದು, ಎಲ್ಲ ರಿಲೇಷನ್ಶಿಪ್ಪಲ್ಲಿ ಇರೋವಂಥದ್ದೇ, ಎಲ್ಲ ಫ್ಯಾಮಿಲಿಯಲ್ಲಿ ಇರುವಂಥದ್ದೇ. ನಿಮ್ಮ ಹತ್ರ ಏನಾದರೂ ಇದ್ರೆ ರಿಲೇಷನ್ಸ್ ಬಂದೇ ಬರ್ತಾರೆ, ಫ್ಯಾಮಿಲೀಸ್ ಬಂದೇ ಬರುತ್ತೆ. ಸೊ ಆ ಒಂದು ಉದ್ದೇಶದಿಂದ ಹೇಳ್ತಿದ್ದೀನಿ, ಮದುವೆ ಮಾಡ್ಕೊಂತಿದ್ದೀರಾ ಅನ್ನೋರು ಖಂಡಿತ ಹುಡುಗಿ ಹತ್ರ ಒಂದು ಡಿಸಿಷನ್ ತಗೊಳ್ಳಿ. ನಾನು ಏನು ಮಾಡ್ತಿದ್ದೀನಿ, ನಾನು ಏನು ಮಾಡ್ತಿಲ್ಲ, ಸೊ ಅದು ಕರೆಕ್ಟಾ ಸರಿನಾ ತಪ್ಪಾ ಅನ್ನೋದನ್ನ ಫಸ್ಟ್ ಯೋಚನೆ ಮಾಡಿ. ಇಲ್ಲ ಅಂತಂದ್ರೆ ನಿಮ್ಮ ಜೀವನ ಎಕ್ಕುಟ್ಟೋಗುತ್ತೆ. ನಾನು ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ, ತುಂಬಾ ಅಂದ್ರೆ ತುಂಬಾ ಪ್ರಾಬ್ಲಮ್ ಸಿಕ್ಕಾಕೊಂತೀರ. ಆಮೇಲೆ ನಿಮ್ಗೆ ಗೊತ್ತಾಗುತ್ತೆ, ಆ ಒಂದು ದಿವಸ ನಾನು ಯೋಚನೆ ಮಾಡಬೇಕಾಯ್ತು, ಮದುವೆಗೆ ಮುಂಚೆ ಯೋಚನೆ ಮಾಡಿ ಒಳ್ಳೆ ಡಿಸಿಷನ್ ತಗೊಂಡು ಒಳ್ಳೆ ಹುಡುಗಿನ ನಾನು ಸೆಲೆಕ್ಟ್ ಮಾಡಬೇಕಾಗಿತ್ತು, ಇವಾಗ ಯಾಕೆ ನಾನು ಇಷ್ಟು ಸಫರ್ ಪಡ್ತಿದ್ದೀನಿ, ಅದಕ್ಕೂ ಮುಂಚೆನೆ ನಾನು ಆ ಹುಡುಗಿ ಹತ್ರ ಡಿಸಿಷನ್ ತಗೊಂಡು ಇಲ್ಲಾಂದ್ರೆ ಮಾತಾಡಿನೋ ಅದನ್ನ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಂಡಿದ್ರೆ ಈ ಪರಿಸ್ಥಿತಿಗೆ ನಾನು ಬರ್ತಾ ಇರಲಿಲ್ಲ ಅನ್ನೋ ಒಂದು ಹಂತಕ್ಕೆ ನೀವು ಹೋಗ್ಬೇಡಿ, ಯಾವುದೇ ಕಾರಣಕ್ಕೂ ಹೋಗ್ಬೇಡಿ. ಹೇಳ್ತೀನಿ ಕೇಳಿಸ್ಕೊಳ್ಳಿ, ಈಗಿರೋ ಸಿಚುವೇಶನ್ ಅಲ್ಲಿ ಯಾವ ಹುಡುಗಿನ ನಂಬಕ್ಕೂ ಆಗೋದಿಲ್ಲ. ಎಷ್ಟು ಸುಳ್ಳು ಹೇಳ್ತಾರೆ ಅಂತಂದ್ರೆ ಹುಡುಗಿರು, ನಾನು ಹೇಳ್ತಿಲ್ಲ, ಹುಡುಗಿರೇ ಹೇಳಿದ್ದಾರೆ ಎಷ್ಟೋ ಜನ ಸರ್. ಯಾಕಂದ್ರೆ ಒಂದೇ ಒಂದು ಕ್ಲಿಪ್ ಹಾಕ್ತೀನಿ, ನೋಡಿ ನೀವು ಅದನ್ನ.
ಮ್ಯಾಮ್, ಜಾಸ್ತಿ ಸುಳ್ಳು ಹೇಳುದು ಹುಡುಗರ ಅಥವಾ ಹುಡುಗಿಯರ?
ಹುಡುಗಿಯರೇ.
ನೀವು ಹುಡುಗಿಯರಾಗಿ ಹೇಳ್ತಿದ್ದೀರಾ, ಹುಡುಗಿಯರಂತ ಯಾಕೆ? ಯಾಕೆ ಹುಡುಗಿಯರ ಸುಳ್ಳು ಹೇಳುದು ಹೆಚ್ಚಾಗಿ? ಜಲಸ್ ಜಾಸ್ತಿ ಹುಡುಗಿಯರ ಸುಳ್ಳು ಹೇಳುದು.
ಸೊ ಕೇಳಿಸ್ಕೊಂಡ್ರಲ್ಲ ಇದನ್ನ, ನಾನು ಹೇಳೋದನ್ನ ಈ ನಾಲ್ಕು ಜನ ಹುಡುಗಿರು ಹೇಳ್ಬಿಟ್ರೆ ಅನ್ನೋದಲ್ಲ, ಆಲ್ಮೋಸ್ಟ್ ನನಗೆ ಗೊತ್ತಿರೋ ಕೂಡ ಹುಡುಗಿರು ತುಂಬಾ ಜನ ಸುಳ್ಳು ಹೇಳ್ತಾರೆ. ನನ್ನ ಜೊತೆ ಓದಿರೋರೆ ಎಷ್ಟೋ ಹುಡುಗರನ್ನ ಫ್ಲರ್ಟ್ ಮಾಡಿರೋದು, ಎಷ್ಟೋ ಹುಡುಗರ ಲೈಫ್ ಜೊತೆ ಆಟ ಆಡಿರೋದು ಉಂಟು. ಯಾಕಂದ್ರೆ ಬೇರೆ ಸ್ಟೇಟಿಂದ ಬಂದು ನಮ್ಮ ಸ್ಟೇಟಲ್ಲಿ, ನಮ್ಮ ಇನ್ಸ್ಟಿಟ್ಯೂಟಲ್ಲಿ, ನಾವು ಓದಿರೋ ಒಂದು ಕ್ಯಾಂಪಸಲ್ಲಿ ಅಪ್ಪ ಅಮ್ಮನ್ ಗೊತ್ತಿಲ್ದಿರ, ಅಣ್ಣ ತಮ್ಮಂದ್ರಿಗೆ ಗೊತ್ತಿಲ್ದಿರ, ಲವ್ ಮಾಡೋನ್ ಗೊತ್ತಿಲ್ದಿರ ಎಷ್ಟು ಜನ ಅಂದ್ರೆ ಲವ್ ಮಾಡಂದ್ರೆ ಅವ್ರ ಸ್ಟೇಟಲ್ಲಿ ಇದ್ದಾಗ ಒಬ್ಬನ ಲವ್ ಮಾಡಿರ್ತಾರೆ, ಇಲ್ಲಿ ಬಂದಾಗ ಕ್ಯಾಂಪಸ್ ಅಲ್ಲಿ ಎಷ್ಟು ಜನನ ಮೋಸ ಮಾಡಿದ್ದಾರೆ, ಎಷ್ಟು ಜನನ ಕರ್ಕೊಂಡು ರೂಮ್ಗೆ ಹೋಗಿದ್ದಾರೆ, ಎಷ್ಟು ಲಾಡ್ಜ್ಗೆ ಹೋಗಿದ್ದಾರೆ, ಇನ್ ಡೀಟೇಲ್ಸ್ ನನಗೆ ಗೊತ್ತು. ಬಟ್ ಬಾಯಿ ಮುಚ್ಕೊಂಡಿದ್ದೀನಿ. ಯಾಕೆ ಗೊತ್ತಾ? ಅದು ಅವ್ರ ಪರ್ಸ್ನಲ್ ಅಂತೆ. ನಾನು ಕೇಳಿದೆ ಅವ್ರನ್ನ, ಯಾಕಮ್ಮ ಈ ತರ ಮಾಡ್ತಾ ಇದೆಯಾ, ಇದು ತಪ್ಪಲ್ವಾ ಅಂದ್ರೆ, "Mind your business, Mahi, it's my personal, who are you? ನೀನು ಯಾರು ನನ್ನ ಕೇಳೋದಕ್ಕೆ? What can I do ಇಂದ ಅಂದ್ರೆ ಆ ಸಿಚುವೇಶನ್ ನಾನು ಏನ್ ಮಾಡೋಕ್ಕಾಗುತ್ತೆ ಆ ಹುಡುಗಿ ಹಂಗಂದಾಗ? ನಾನು ಕೇಳಿದೆ, ಈ ತರ ಹುಡುಗರ್ನ ಮೋಸ ಮಾಡ್ತಾ ಇದೆಯಾ, ಸರಿ ಅಲ್ವಾ, ತಪ್ಪಲ್ವಾ, ನಿನಗೆ ಅನಿಸ್ತಿಲ್ವಾ ಯಾವ್ದು ಸರಿ ಯಾವ್ದು ತಪ್ಪು ಅಂತಂದ್ರೆ, ಅವ್ರಿಗೆ ಇಲ್ದಿದ್ದು ನನ್ಗೇನು, ಈ ಏಜಲ್ಲಿ ಎಂಜಾಯ್ ಮಾಡ್ಬೇಕು, ಎಂಜಾಯ್ ಮಾಡ್ತಾ ಇದ್ದೀನಿ. ಸೊ ರೀಸೆಂಟಾಗಿ ಅವ್ರಿಗೆ ಹಿಂಗೆ ಮದುವೆನೂ ಆಯಿತು, ಗಂಡು ಮಗುನೂ ಆಯಿತು, ಈಗ ವಿಚಾರಗಳೆಲ್ಲ ಗಂಡನ್ ಗೊತ್ತಾಗಿದ್ದು ಆಯಿತು. ಸೊ ಅದಕ್ಕೆ ಹೇಳ್ತೀನಿ, ಪಾಸ್ಟಲ್ಲಿ ಆ ಹುಡುಗಿ ಹೆಂಗಿದ್ದಾಳೆ, ಹೆಂಗಿದ್ಲು ಅನ್ನೋದನ್ನ ಕೂಡ ತಿಳ್ಕೊಳ್ಳಿ. ಅದು ನಿಮ್ಗೆ ಕರೆಕ್ಟ್ ಅನಿಸಿದ್ರೆ, ಅದು ಸರಿ ಅನ್ಸಿದ್ರೆ ಮದುವೆ ಆಗಿ. ಇಲ್ಲ ಅವಳು ಮಾಡಿದ ತಪ್ಪು. ಯಾಕಂದ್ರೆ ಮದುವೆನೇ ಆಗ್ಬೇಕು ಅಂತ ಎಲ್ಲೂ ರೂಲ್ ಇಲ್ಲ. ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲೂ ನಮ್ಗೆ ಎಲ್ಲೂ ಹೇಳಿಲ್ಲ, ಯಾವ ಭಗವದ್ಗೀತೆನಲ್ಲೂ ಹೇಳಿಲ್ಲ, ಯಾವ ಇದ್ರಲ್ಲೂ ಹೇಳಿಲ್ಲ ಗುರು, ಯಾವ ಬುಕ್ಕಲ್ಲೂ ಹೇಳಿಲ್ಲ ಆಗ್ಲೇಬೇಕು ಅಂತ. ಹಂಗಿರೋದು ನನ್ಗೆ, ಯಾಕಂದ್ರೆ ನನ್ಗೆ ನನ್ನ ಧರ್ಮ ಹೇಳ್ಕೊಟ್ಟಿಲ್ಲ, ಮದುವೆ ಆಗ್ಲೇಬೇಕು ಅಂತ ಹೇಳ್ಕೊಟ್ಟಿಲ್ಲ, ನನ್ಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ. ನಿಮ್ಗೇನಾದ್ರೂ ಗೊತ್ತಿದ್ರೆ ಹೇಳಿ, ಮದುವೆ ಆಗ್ಲೇಬೇಕು ಒಂದು ಹುಡುಗ ಅಂತಿದ್ರೆ ಹೇಳಿ. ಯಾಕಂದ್ರೆ ಈಗಿರೋ ಸಿಚುವೇಶನ್ ಅಲ್ಲಿ, ಈಗಿರೋ ಒಂದು ಪರಿಸ್ಥಿತಿಯಲ್ಲಿ ಮದ್ವೆನೇ ಬೇಡ ಗುರು. ನನ್ನ ಪ್ರಕಾರ ಹೇಳ್ತೀನಿ, ಮದ್ವೆನೇ ಬೇಡ. ನಿಮ್ಗೆ ಟ್ರೂ ಲವ್ ಅಂದ್ರೆ, ನನ್ನ ಒಂದು ಸಜೆಷನ್ ಏನಂದ್ರೆ, ಲವ್ ಮಾಡಿರೋನ ಮದ್ವೆ ಆಗಿ. ಇವತ್ತನ್ನ ನೋವು ಅನ್ಸ್ಬೋದು, ಇವತ್ತು ನಿಮ್ ಕಷ್ಟ ಅನ್ಸ್ಬೋದು, ತಂದೆ ತಾಯಿ ಒಪ್ಪೋದಿಲ್ಲ, ಎಲ್ಲ ಅನ್ಸುತ್ತೆ. ಬಟ್ ಫೈನಲಿ ಒನ್ ಡೇ ನನ್ನ ಹುಡುಗಿನ ನಾನ್ ಮದುವೆ ಆಗಿದ್ದೀನಿ, ನಿಮ್ಗೆ ಆ ಒಂದು ಸ್ಯಾಟಿಸ್ಫೈ ಆದ್ರೂ ಆಗುತ್ತೆ. ಇಲ್ಲ, ಈ ಹುಡುಗಿ ನಾನು ಲವ್ ಮಾಡಿದ್ದೆ, ಇಷ್ಟು ವರ್ಷ ನಾವು ಜೊತೆಯಲ್ಲಿದ್ವಿ, ಹಿಂಗಿದ್ವಿ, ಈ ತರ ನಡ್ಕೊಂಡಿದ್ವಿ, ಸೊ ಇದು ನನ್ ಜೆನ್ಯೂನ್ ಅನ್ಸಿದೆ. ಯಾಕಂದ್ರೆ ಆ ಹುಡುಗಿ ಜೊತೆ ಫಿಸಿಕಲಿ ನೀವು ಮೂವ್ ಆಗಿರ್ತೀರಾ. ಫಿಸಿಕಲಿ ಕೆಲವೊಂದು ಎಷ್ಟೋ ಜನ ಲವ್ ಮುಂಚೆನೆ ಫಿಸಿಕಲಿ ಮೂವ್ ಆಗ್ಬಿಟ್ಟಿರ್ತಾರ, ಬಿಡೋಕ್ಕಾಗಿಲ್ಲ, ಇಟ್ಕೊಳಕ್ ಆಗಿದ್ದಲ್ಲ. ಸೊ ಆವಾಗ ಏನ್ ಅನ್ಸುತ್ತೆ, ಪ್ಯೂರ್ ಅಂದ್ರೆ ಆ ಹುಡುಗಿ ನನ್ನವಳು ಅನ್ನೋ ಒಂದು ಮನಸ್ಸು ತೃಪ್ತಿಯಾಗಿರುತ್ತೆ. ಅಂತ ಹುಡುಗಿನ ಮದುವೆ ಆಗಿ. ಅದನ್ನ ಬಿಟ್ಬಿಟ್ಟು ಈ ಹುಡುಗಿ ಮೋಸ ಮಾಡಿದ್ಲು, ಇಲ್ಲ ಇವನೇ ಮೋಸ ಮಾಡ್ದ, ಸೀರಿಯಸ್ ಆಗಿ ಹೇಳ್ತೀನಿ, ಅದೆಲ್ಲ ಮಾಡಕ್ ಹೋಗ್ಬೇಡಿ. ತುಂಬಾ ನಿಮ್ಗೆ ಏನ್ ಅನ್ಸ್ತಿದೆ ಗೊತ್ತಾ, ನೀವು ಒಂಥರ ಬಾವಿನಲ್ಲಿರೋ ಕಪ್ಪೆಗಳಾಗಿ ಇಟ್ಬಿಟ್ಟಿರ್ತೀರ. ಈ ವರ್ಡ್ ಯೂಸ್ ಮಾಡೋದು ಇಲ್ಲೋ ನನ್ಗೆ ಗೊತ್ತಿಲ್ಲ, ಬಟ್ ಇರೋದನ್ನ ಫ್ಯಾಕ್ಟ್ ಹೇಳ್ತಾ ಇದ್ದೀನಿ. ಇನ್ನ ನಾವು ನೀವೆಲ್ಲ ಒಂಥರ ಬಾವಿನಲ್ಲಿ ಇರೋ ಆಗ ಕಪ್ಪೆ ಅಷ್ಟೇ, ನಾವಿನ್ನ ಸಮುದ್ರಕ್ಕೆ ಇಳಿದಿಲ್ಲ. ಸಮುದ್ರಕ್ಕೆ ಏನಾದ್ರು ಇಳಿದಾಗ ನಿಮ್ಗೆ ಅರ್ಥ ಆಗುತ್ತೆ ಎಷ್ಟು ಸೊಸೈಟಿ ಕೆಟ್ಟೋಗಿದೆ, ಯಾರ್ಯಾರು ಹೆಂಡ್ತೀರು ಯಾರ್ಯಾರ ಜೊತೆ ಮಲಗ್ತಿದ್ದಾರೆ, ಯಾರ್ಯಾರು ಹುಡುಗಿರು ಯಾರ್ಯಾರ ಜೊತೆ ಮಲಗ್ತಿದ್ದಾರೆ. ರೀಸೆಂಟಾಗಿ ಒಂದು ಕೇಸು, ಹೆಬ್ಬಗೋಡಿದ ಕೇಸು, ನಾನು ಹೇಳ್ತೀನಿ, ಆ ಹುಡುಗಿ ಲವ್ವಲ್ಲಿ ಇದ್ದುಕೊಂಡೆ ಇನ್ನೊಬ್ಬನ ಜೊತೆ ಫಿಸಿಕಲಿ ಮೂವ್ ಆಗಿದ್ದಾಳೆ. ಯಾಕಮ್ಮ ಹಿಂಗಂದ್ರೆ, ಸರ್ ಅವ್ನು ದುಡಿಯೋಕ್ಕೆ ಅಂತ ಔಟ್ ಆಫ್ ಸಿಟಿಗೆ ಹೋಗಿದ್ದ, ಸೊ ನನಗೆ ಲೋಲಿ ಅಂದ್ರೆ ಲೋಲಿ ಫೀಲ್ ಆಗ್ತಿದ್ಲಂತೆ, ಯಾರು ಇಲ್ದಿರೋ ಫೀಲ್ ಆಗ್ತಿದೆ ಅಂತೆ. ಅದಕ್ಕೆ ಬೆಸ್ಟ್ ಫ್ರೆಂಡ್ ಫ್ರೆಂಡ್ ಜೊತೆ ಮೂವ್ ಆಗಿರೋದು, ಬೆಸ್ಟ್ ಫ್ರೆಂಡ್ ಅಲ್ಲ, ಬೆಸ್ಟ್ ಫ್ರೆಂಡ್ ಫ್ರೆಂಡ್ ಜೊತೆ ಮೂವ್ ಆಗಿರೋದು ಇವಳು. ಎಂಥ ಕರ್ಮ ಗುರು ನಮ್ಮ ಸೊಸೈಟಿ. ಎಂತ ಹೆಣ್ಮಕ್ಳು ಯಾಕೆ ಇಷ್ಟೊಂದು ಹಾಳಾಗ್ತಿದ್ರ ನನ್ಗೆ ಗೊತ್ತಿಲ್ಲ. ನಾನು ಹೆಣ್ಮಕ್ಳಿಗೆಲ್ಲ ಒಂದು ಕೇಳೋಕೆ ಇಷ್ಟಪಡ್ತೀನಿ, ನೀವು ಯಾಕೆ ಜೆನ್ಯೂನ್ ಪರ್ಸನ್ನ ಲವ್ ಮಾಡಿಲ್ಲ? ಅದೇ ಅಲ್ಲಾಟಪ್ಪ ಹೊಡ್ಕೊಂಡು ಈ ಒಂದು, ನಾನು ವರ್ಡ್ ಯೂಸ್ ಮಾಡ್ಬೋದಿಲ್ಲ ಗೊತ್ತಿಲ್ಲ, ಚಪ್ರಿನೋ ಚಪ್ರಿನೋ ಏನೋ ಅಂತಾರಲ್ಲ, ಅಂತ ಹುಡುಗರ್ನ ಯಾಕೆ ಇಷ್ಟಪಡ್ತೀರಾ? ಅದು ಯಾಕೋ ಗೊತ್ತಿಲ್ಲ. ನಾನು ಎಷ್ಟು ಕೇಸಸ್ನ ಹ್ಯಾಂಡಲ್ ಮಾಡಿದ್ದೀನಿ, ಯಾರಿದ್ರು ನಮ್ಗೆ ಗೊತ್ತಿಲ್ಲ ಸರ್ ಅಂತಾನೆ ಹೇಳ್ತಾರೆ. ಅಲ್ಲ, ನೀವು ಹುಡುಗಿರು ಯಾಕೆ ಹೌದು ಟ್ರೂ ಆಗಿ ಲವ್ ಮಾಡೋನ್ಗೆ ಕೈ ಕೊಡ್ತೀರಾ, ಅದೇ ಚಪ್ರಿ ಚಪ್ರಿ ಆಡ್ಕೊಂಡು ಅದೇ ಅವನೇನಾದ್ರು ಮೋಸಗಾರ ಹಾಕೊಂಡು ಅಂಥವನ್ಗೆ ದೇಹ ಕೊಡ್ತೀರಾ? ಯಾಕೆ ಹುಡುಗಿರು ಹಿಂಗೆ? ಅಲ್ಲ, ನಿಮ್ಗೇನು ಅನ್ಸೋದೇ ಇಲ್ವಾ? ಒಂದು ಮೈನ ಒಬ್ರಿಗೆ ತೋರಿಸ್ತಿದೀವಿ ಬಟ್ಟೆ ಬಿಚ್ಚು ಅಂತಂದ್ರೆ ಅದು ಹೆಂಗಿರ್ಬೇಕು ನಿಮಗೆ? ಅವ್ನು ನನ್ನ ಸೇಫ್ ಮಾಡ್ತಾನೆ, ಅವನ ಜೊತೆ ನಾನು ಇರ್ತೀನಿ, ಅವ್ನು ನನ್ನ ಪಾರ್ಟ್ನರು, ಅವ್ನು ನನ್ನ ಹಸ್ಬೆಂಡ್ ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ದಿರನೇ ನೀವು ಬಟ್ಟೆ ಬಿಚ್ಚು ಅವ್ನಿಗೆ ತೋರಿಸ್ತೀರಾ ಅಂತಂದ್ರೆ what is this? ಅಲ್ಲ, ಹುಡುಗಿರು ಯಾಕೆ ಹೆಂಗೆ ಮೋಸ ಮಾಡೋನ್ಗೆ ಮೈ ಕೊಡ್ತೀರಾ, ಟ್ರೂ ಆಗಿ ಲವ್ ಮಾಡೋನ್ಗೆ ಕೈ ಕೊಡ್ತೀರಾ? ಏನ್ ಹುಡುಗಿರೋ ಒಬ್ಬ ಅಬ್ಬಾ, ನನ್ಗೆ ನಿಜ ನೆನ್ಸ್ಕೊಂಡ್ರೆ ನನ್ ಮೈಯೆಲ್ಲ ಸಿಟ್ಟು ಬರುತ್ತೆ ಗುರು, ಇನ್ನೇನ್ ಮಾಡೋದಾಕುತ್ತೇಳಿ. ಎಂತೆಂಥ ಕೇಸಸ್ಸು, ಎಂತೆಂಥ ಪ್ರಾಬ್ಲಮ್ಸ್, ಎಂತೆಂಥ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಿದ್ದಾರೆ ಜನಗಳು. ಎಂತೆಂಥ ಪೇರೆಂಟ್ಸ್ ನನ್ನ ಹತ್ರ ಹೇಳ್ತಾರೆ, ಸರ್ ನನ್ನ ಮಗಳು ನನ್ನ ಮಗ ಈ ಥರ ಆಗ್ಬಿಟ್ಟಿದ್ದಾನೆ, ನನ್ನ ಮಗ ಈ ಥರ ಡಿಪ್ರೆಷನ್ ಹೋಗ್ಬಿಟ್ಟಿದ್ದಾನೆ ಸರ್, ಈ ಥರ ಹುಡುಗಿ ಈ ಥರ ಮೋಸ ಮಾಡಿದ್ದಾಳೆ. ನೀವು ಗೊತ್ತಿರುತ್ತಲ್ವಾ ಮನೇಲಿ ಈ ಥರ ಪರಿಸ್ಥಿತಿ ಇದೆ, ನಾವು ಲವ್ ಮಾಡದೆ ಮದುವೆ ಮಾಡ್ತಾರಾ ಇಲ್ವಾ ಅನ್ನೋ ಗೊತ್ತಿರುತ್ತಲ್ವಾ? ಅದನ್ನ ಬಿಟ್ಟು ಹುಡುಗರ ಲೈಫಲ್ಲಿ ಬಂದ್ಬಿಟ್ಟು ಅವನು ಪ್ಯೂರ್ ಆಗಿ ಇಟ್ಕೊಂಡಿರ್ತಾನೆ, 30 ವರ್ಷ ಆಗಿದ್ರು ಮದುವೆ ಆಗಿರೋದಿಲ್ಲ, ಅವನು ಒಂದು ದುಡಿಮೆಗಂತ ಹೋಗಿರ್ತಾನೆ. ಅದನ್ನ ಬಿಟ್ಟು ಬೇರೆಯವ್ರ ಜೊತೆ ನೀವು ಮಲಗಿ ಮತ್ತೆ ಹುಡುಗನ್ನ ArrangeMarriage ಅಂತ ಆಗೋಕ್ ಬಂದ್ರೆ ಅವ್ರ ಹುಡುಗರು ಏನು ಆಗ್ಬೇಕು? ಆ ಪರಿಸ್ಥಿತಿಯಲ್ಲಿ ಫಸ್ಟ್ ನೈಟಲ್ಲಿ ಗೊತ್ತಾಗೋಯ್ತು. ಅವಾಗ ನಿಮ್ಮ ಪರಿಸ್ಥಿತಿ ಏನು? ಹುಡುಗಿರ್ದಲ್ಲ, ಹುಡುಗರ್ದೇನು ಪರಿಸ್ಥಿತಿ? ಅದಕ್ಕೆ ಹೇಳ್ತಾ ಇದ್ದೀನಿ, ಖಂಡಿತ ನೀವು ನೋಡಿ ಮದುವೆ ಆಗಿ, ನೋಡಿ ಮದುವೆ ಆಗಿ, ತಿಳ್ಕೊಂಡು ಮದುವೆ ಆಗಿ. ಅದನ್ನ ಬಿಟ್ಟು ನೀವು ಎಂಕ್ವೈರಿ ಮಾಡ್ದಿರ ಮದುವೆ ಆಗಿದ್ದೀರಾ ಅಂತಂದ್ರೆ ಲಿಟ್ರಲಿ ಹೇಳ್ತೀನಿ, ನಿಮ್ಮ ಲೈಫ್ ಬುಲ್ಶಿಟ್, ನಿಮ್ಮ ಲೈಫ್ ಫಕ್ ಆಫ್. ನಾನು ಹೇಳ್ತಿದ್ದೀನಿ, ನಾನು ಕನ್ನಡದಲ್ಲಿ ಹೇಳಿದ್ರೆ ಇನ್ನೂ ಕೆಟ್ಟದಾಗಿರುತ್ತೆ ಅಂತ ಹೇಳ್ತಿಲ್ಲ.
ನಿಜ ಹೇಳ್ತೀನಿ, ನಿಮ್ಮ ಲೈಫ್ ಅಂತೂ ನಾಯಿ ಬಾಳಿಗಿಂತ ಕಡೆ, ನಾಯಿ ಬಾಳಿಗಿಂತ ಕಡೆ. ಸೊ ಅದಕ್ಕೆ ಹೇಳ್ತೀನಿ, ಮದುವೆ ಮಾಡ್ಕೊತಿದ್ದೆ ArrangeMarriage ಅನ್ನೋರು ಖಂಡಿತ ಹುಡುಗಿನ 100 ಸಲ 100 ಸಲ ಎಂಕ್ವೈರಿ ಮಾಡಿ, ಅವ್ರಿಗೆ ಗೊತ್ತಿರೋರ್ನ ಕೇಳಿ, ಅಕ್ಕಪಕ್ಕ ತಿಳ್ಕೊಂಡು. ಅಕ್ಕಪಕ್ಕ ಇರೋರು ಯಾರು ಹೇಳಲ್ಲ. ಯಾಕಂದರೆ ನಾನು ಒಂದು ಹುಡುಗನ ಬಗ್ಗೆ ಈ ಥರ ಹೇಳಿದ್ದೆ. ಆ ಒಂದು ತೇಜು ಅನ್ನೋ ಹುಡುಗನಿಗೆ ಯಾರೋ ನನಗೆ ಕೇಳಿದ್ರು, ಆ ಹುಡುಗ ಒಳ್ಳೆಯವನ ಅಂತ. ಅವ್ನು ಮಾಡ್ತಿರೋ ಅಲ್ಕ ಕೆಲ್ಸಕ್ಕೆ ಅವ್ನು ಒಳ್ಳೆಯವನಲ್ಲ ಅಂತ ಹೇಳಿದೆ. ಅದಕ್ಕೆ ನನ್ನನ್ನೇ ಬ್ಲೇಮ್ ಮಾಡಿದ್ರು. It's okay fine, ಒಂದು ಹುಡುಗಿ ಲೈಫ್ ಒಳ್ಳೇದಾಯ್ತಲ್ವಾ, ಹುಡುಗಿ ಲೈಫ್ ಒಳ್ಳೇದಾಯ್ತು, ಉಳ್ಕೊಂತು. ಆ ಹುಡುಗಿ ಏನು ಮಾಡಿದ್ರು ನನಗೆ ಗೊತ್ತಿಲ್ಲ, I don't know about her. ಅವನ ಬಗ್ಗೆ ನನಗೆ ಗೊತ್ತಿತ್ತು, ನಾನು ಹೇಳಿದೆ. ಅದ್ರಲ್ಲಿ ಏನಿದೆ? ಏನೂ ಇಲ್ಲ. ನಾನು ಇರೋದನ್ನ ಫ್ಯಾಕ್ಟ್ ಹೇಳಿದ್ದೀನಿ. ಆ ಫ್ಯಾಕ್ಟ್ ಹೇಳಿದ್ದಕ್ಕೆ ಅದೇನು ನಿಜ ಹೇಳಿದ್ರೆ ಎದ್ದು ಬಂದು ಒದಿ, ಅದೇ ಇದು ಇದ್ದಿದ್ದು ಇದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದಂಗೆ ಒದಿತಾರ ಅನ್ನೋ ಒಂದು ಸಿಚುವೇಶನ್ ನನಗೆ ಅಲ್ಲಿ ಕ್ರಿಯೇಟ್ ಆಯಿತು. ನಾನು it's okay fine, ನಾನು ಇರೋದನ್ನೇ ಹೇಳಿದ್ದೀನಿ, ಅವ್ರು ಏನು ಅನ್ಕೊಂಡ್ರು I don't care ಅನ್ಕೊಂಡು ನಾನು ಸೈಲೆಂಟ್ ಆದೆ. ಸೊ ಹಿಂಗಿರುತ್ತೆ ಸಿಚುವೇಶನು. ದಯವಿಟ್ಟು ಹೇಳ್ತೀನಿ, ಗಂಡು ಮಕ್ಕಳ, ನೀವು ಆ್ಯಸ್ ಎ ಹುಡುಗನಾಗಿ ಹೇಳ್ತಿದ್ದೀನಿ, ನೋಡಿ ಮದುವೆ ಆಗಿ, ನೀವು ಲವ್ ಮಾಡಿ ಮದುವೆ ಆಗಿ. ಅಫ್ಕೋರ್ಸ್ ಇದು ಯಾರಾದ್ರೂ ಪೇರೆಂಟ್ಸ್ ನೋಡಿದ್ರೆ ನನ್ನನ್ನು ತುಂಬ ಜನ ಬೈಕೊಂತಾರೆ, ಏನು ಹಿಂಗೆ ಹೇಳ್ಕೊಡ್ತಾ ಇದ್ದೇನೆ, ನಮ್ಮ ಜಾತಿ ಏನಾಗಬೇಕು, ನಮ್ಮ ಧರ್ಮ ಏನಾಗಬೇಕು. ಗುರು, ನಿಮ್ಮ ಜಾತಿ ನಿಮ್ಮ ಧರ್ಮ ಯಾವುದಕ್ಕೂ ಬರಲ್ಲ ಗುರು, ನಾನು ಓಪನ್ ಆಗಿ ಹೇಳ್ತೀನಿ, ಯಾವುದಕ್ಕೂ ಬರಲ್ಲ. ನಿಮ್ಮ ಜಾತಿನೂ ಕಷ್ಟಕ್ಕೆ ಬರಲ್ಲ, ನಿಮ್ಮ ಧರ್ಮನೂ ಕಷ್ಟಕ್ಕೆ ಬರಲ್ಲ. ಸೋ ಕಾಲ್ಡ್ ಪೀಪಲ್ಸ್ ಮಾತ್ರನೇ ಜಾತಿ ಜಾತಿ ಧರ್ಮ ಧರ್ಮ ಅಂತ ಕಿತ್ಲಾಡ್ತಾರೆ. ನಿಮ್ಮ ಕಷ್ಟದಲ್ಲಿದ್ದಾಗ ನಿಮ್ಮ ಜಾತಿಯವರೇ ನಿಮ್ಗೆ ಆಗೋದಿಲ್ಲ, ನಿಮ್ಮ ಧರ್ಮದವರೇ ನಿಮ್ಗೆ ಆಗೋದಿಲ್ಲ. ಅಷ್ಟೇ ಯಾಕೆ, ಅಕ್ಕಪಕ್ಕ ಮನೇಲಿ ಸಾಯಿಸ್ತಾ ಇದ್ದಾರೆ ಅಂದ್ರೂ ಬರಲ್ಲ, ಅದೇ ಧರ್ಮದವರು ಬರಲ್ಲ, ನಮ್ಗೆ ಯಾಕೆ ಅಂತಾರೆ. ಈ ಥರ ಇರೋ ಸಿಚುವೇಶನಲ್ಲಿ ನಿಮಗೆ ಜಾತಿ ಇಂಪಾರ್ಟೆಂಟ್ ಆಗಲ್ಲ, ಧರ್ಮ ಇಂಪಾರ್ಟೆಂಟ್ ಆಗಲ್ಲ, ನಿಮ್ಮ ಪಾರ್ಟ್ನರ್ ಇಂಪಾರ್ಟೆಂಟ್ ಆಗ್ತಾರೆ. ಮದುವೆ ಆಗಲೇಬೇಕು ArrangeMarriage ಅನ್ನೋ ಹುಡುಗರಿಗೆ ಮಾತ್ರ. ಯಾಕಂದರೆ ಎಷ್ಟೋ ಹುಡುಗರಿಗೆ ಹುಡುಗಿರೇ ಸಿಗ್ತಾ ಇಲ್ಲ. ಸೊ ಮನೇಲಿ ಕಷ್ಟಪಟ್ಟು ಏನೋ ಮಾಡಿ ಏನೋ ಮಾಡಿ ಕಷ್ಟ ಬಿದ್ದು ಹುಡುಕಿರ್ತಾರೆ ಹುಡುಗಿರ್ನ. ಅಂಥ ಹುಡುಗಿರ್ನ ನೀವು ಮಾಡ್ಕೊಳ್ಳೇಬೇಕು ಅಂತಿದ್ರೆ ಮಾಡ್ಕೊಳ್ಳಿ. ಕಷ್ಟ ಅನುಭವಿಸ್ತೀನಿ, ನನಗೂ ಸುಖನೇ ಬೇಕು ಹುಡುಗಿನೇ ಬೇಕು ಅಂತಿದ್ರೆ ಅಫ್ಕೋರ್ಸ್ ಧಾರಾಳವಾಗಿ ಮುಂದೊಂದು ದಿವಸ ನೀವು ಏನು ನೋಡ್ತೀರ, ಮುಂದೊಂದು ದಿವಸ ನೀವೇ ಬಂದು ನನಗೆ ಟೆಕ್ಸ್ಟ್ ಮಾಡೇ ಮಾಡ್ತೀರ, ಸರ್ ನೀವು ಅವತ್ತು ಹೇಳಿದ್ರಿ, ನಾನು ಈ ಥರ ನಿಮ್ಮ ಮಾತು ಕೇಳಿದ್ರೆ ಅವತ್ತು ಮದುವೆ ಆಗಿದ್ದೀನಿ ಸರ್ ಅಂತ ಹೇಳ್ತೀನಿ. ನಮ್ಮ ಅಪ್ಪ ಅಮ್ಮ ಜನ್ರೇಷನ್ ಇದು ಅಲ್ವೇ ಅಲ್ಲ, ನಿಜ ಹೇಳ್ತೀನಿ, ಅಪ್ಪ ಅಮ್ಮ ಜನ್ರೇಷನ್ ಅಲ್ವೇ ಅಲ್ಲ, ಇದು so called generation, so called generation. I hope ನಿಮ್ಗೆ ಅರ್ಥ ಆಗಿದೆ ಅನ್ಸುತ್ತೆ ಅನ್ಕೊಂಡಿದ್ದೀನಿ. ಅರ್ಥ ಆಗಿಲ್ಲ ಅಂತ ಅಂದ್ರೆ ನಿಮ್ಮನ್ನ ಅಲ್ಲಿರೋನ್ ಕಾಪಾಡಲೇಬೇಕು, ಇಲ್ಲಾಂದ್ರೆ ಬೇರೆ ದಾರಿ ಇಲ್ಲ ಗುರು. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ, take care, love you all. ಸಿಗುವ ಮುಂದಿನ ವಿಡಿಯೋದಲ್ಲಿ. ಬಾಯ್.